ಸಿ ಎಂ ಯಾವಾಗ ಬರ್ತಾರೆ?
ಸರ್, ಆರನೇ ತಾರೀಕಿಗೆ ಮುಖ್ಯಮಂತ್ರಿಗಳು ಬಂದು ಕನಿಷ್ಠ ಒಂದು ಸಾವಿರದ ಐದು ನೂರ ಐವತ್ತೈದು ಕೋಟಿ ರೂಪಾಯಿ ಇದ ಒಂದು ಶಂಕುಸ್ಥಾಪನೆ ಮತ್ತು ಭೂಮಿ ಪೂಜೆ, ಉದ್ಘಾಟನೆ ಇವೆಲ್ಲ ಕಾರ್ಯಕ್ರಮಗಳದ ಭಾಗಿಯಾಗ್ತಾರೆ ಐದು ವಿಧಾನಸಭಾ ಕ್ಷೇತ್ರದೊಳಗೆ. ಇವು ಎಲ್ಲವೂ ಎ ಡಿ ಎಮ್ ಆಗಿದಂಥದ್ದನ್ನು ಮಾತ್ರ ನಾವು ಇವತ್ತು ಇಲ್ಲಿ ಇಡ್ತಾ ಇದ್ದೀವಿ. ಎ ಡಿ ಎಮ್ ಆಗಲಾರ್ದು ಇನ್ನೂ ಭಾಳಷ್ಟು ಇದಾವೆ. ಕನಿಷ್ಠ ಎಂಟುನೂರಿಂದ ಒಂಬೈನೂರು ಕೋಟಿವರೆಗೂ ಇನ್ನೂ ಮಾಡೋಂಥವು ಅದಾವು. ಅದು ಪೆ ಇನ್ನೂ ನಾವು ಅದನ್ನು ಮಾಡ್ತಾಯಿಲ್ಲ. ಅದು ಮುಂದೆ ಮುಂದಿನ ದಿನ ಬಂದಾಗ ನಾವು ಮಾಡ್ತೀವಿ. ಬಟ್ ಈಗ ಸಾವ ಒಂದು ಸಾವಿರದ ಐದುನೂರ ಐವತ್ತೈದು ಕೋಟಿ ರೂಪಾಯಿ ಕಾರ್ಯಕ್ರಮ ಶಂಕುಸ್ಥಾಪನೆ ಉದ್ಘಾಟನೆ ಕಾರ್ಯಕ್ರಮ ಮಾಡಲಿಕ್ಕೆ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು, ಎ ಐ ಸಿ ಸಿಯ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ಸಚಿವ ಸಂಪುಟದ ಎಲ್ಲ ಇಲಾಖೆಯ ಅಧಿಕಾರ ಎಲ್ಲ ಇಲಾಖೆಯ ಸಚಿವರನ್ನು ನಾನು ಇನ್ವೈಟ್ ಮಾಡಲಿಕ್ಕೆ ಹೊರಟಿದ್ದೀನಿ, ಇನ್ವೈಟ್ ಮಾಡ್ತೀನಿ. ಸಾಧ್ಯ ಇದ್ದಷ್ಟು ಸಚಿವರನ್ನು ಕರೆಸುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಇದು ಒಂದು ಐತಿಹಾಸಿಕ ಕಾರ್ಯಕ್ರಮ ಮಾಡಬೇಕಂತ ನಮ್ಮ ಶಾಸಕರು, ನಮ್ಮ ರಾಯರೆಡ್ಡಿ ಸಾಹೇಬರು, ನಮ್ಮ ಲೋಕಸಭಾ ಸದಸ್ಯರು ಮತ್ತು ನಮ್ಮ ಪಕ್ಷದ ಎಲ್ಲ ಮುಖಂಡರು ಸೇರಿ ಕೆಲಸವನ್ನು ಮಾಡ್ತಾಯಿದ್ದೀವಿ. ಪಕ್ಷದ ಮುಖಂಡರ ಹತ್ರನೂ ಈಗಾಗಲೇ ನಿನ್ನೆ ಸಭೆಯನ್ನು ಮಾಡಿದ್ದೀವಿ. ಎಲ್ಲ ಬ್ಲಾಕ್ ಅಧ್ಯಕ್ಷರಿಗೂ ಜನರು ಬರಲಿಕ್ಕೆ, ವಾಲಂಟ್ರಿಯಾಗಿ ಬರಲಿಕ್ಕೆ ಗಾಡಿ ಇದು ಅದನ್ನೆಲ್ಲ ಮಾಡ್ತಾಯಿದ್ದೀವಿ. ಕನಿಷ್ಠ ಹೆಚ್ಚಿನ ಸಂಖ್ಯೆ ಒಂದು ಲಕ್ಷಕ್ಕಿಂತಲೂ ಹೆಚ್ಚು ಜನ ಸೇರಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ.
ಸರ್,
ಮಳೆ ಬರ್ತಾ ಇದೆ, ಮಳೆ ಇದೆ, ನೋಡೋಣ ನಮ್ಮಲ್ಲೇ
ಏಳನೇ ತಾರೀಕು ಮಳೆ ಅಲ್ಲ, ಅಕ್ಟೋಬರ್ ಏಳರವರೆಗೆ ಮಳೆ ಇದೆ ಅಂತ ಹೇಳಿ
ಅಲ್ಲ ಸರ್, ಈಗ
ಅಕ್ಟೋಬರ್
ಏ ಮಳೆ.
ಇನ್ನೊಂದು ಕಲಬುರಗಿ, ಬೀದರ್ ಆ ಕಡೆ ಎಲ್ಲ ಫ್ಲಡ್ ಅಲ್ಲಿ.
ಅದಕ್ಕೆ ನಾನು ನಾಳೆಗೆ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ ಅಲ್ಲಿಗೆ, ಎಲ್ಲೇ ಗುಲ್ಬರ್ಗಕ್ಕೆ. ನಾಳೆ ಬೆಳಗ್ಗೆ ನಾನು ಮತ್ತು ರಾಘವೇಂದ್ರ ಇಟ್ನಾಳ್ ಅವರು ಮತ್ತು ರಾಯರೆಡ್ಡಿ ಸಾಹೇಬ್ರು, ಲೋಕಸಭಾ ಸದಸ್ಯರು, ನಾವೆಲ್ಲರೂ ಬೆಂಗಳೂರಿಗೆ ಹೊರಟಿರ್ತೀವಿ. ಅಲ್ಲಿನೂ ಕೇಳ್ತೀವಿ ಮುಖ್ಯಮಂತ್ರಿಗಳಿಗೆ. ಕೇಳಿ ನಮ್ಮ ಮನಸ್ಸಿರೋದು ಮಾಡಬೇಕಂತ, ಯಾಕಂದರೆ ಮೂರು ಸತಿ ಇದು ಪೋಸ್ಟ್ಪೋಂಡ್ ಹಾಕಂತ ಬಂದಿದೆ.
ಸರ್.
ಹೀಗಾಗಿ ಇದು ನಾಲ್ಕನೇ ಸತಿ ಆಗುತ್ತೆ, ಪೋಸ್ಟ್ಪೋಂಡ್ ಮಾಡಬಾರ್ದು, ಮಾಡಬೇಕಂತ ಇದೆ. ಮುಖ್ಯಮಂತ್ರಿಗಳಿಗೂ ಗಮನಕ್ಕೂ ತರುವಂಥ ಕೆಲಸವನ್ನು ಮಾಡ್ತೀವಿ. ಬಟ್ ನಮ್ಮ ಜಿಲ್ಲೆಯಲ್ಲಿ ಅಂಥ ಅನಾಹುತಗಳಾಗಲಿ ಮತ್ತೊಂದಾಗಲಿ ಯಾವೂ ಆಗಿಲ್ಲ. ನಾನೀಗಾಗಲೇ ಜಿಲ್ಲಾಧಿಕಾರಿಗಳ ಜೊತೆಗೆ ಮತ್ತು ಎಲ್ಲ ತಲ್ಲಿ ತಾಲೂಕು ತಹಸೀಲ್ದಾರ್ ಹತ್ರ ಮಾತಾಡಿ ಅಂತ ಹೇಳಿದ್ದೆ ಬೆಳಗ್ಗೆನೂ. ನಮ್ಮಲ್ಲಿ ಅಂಥ ಸಮಸ್ಯೆಗಳು ಆಗಲಿ, ಅನಾಹುತಗಳಾಗಲಿ, ಬೆಳೆ ಹಾನಿ ಆಗಲಿ, ಮತ್ತೊಂದಾಗಲಿ ಆಗಿಲ್ಲ. ಅಲ್ಲೇ ಒಂದು ಇಲ್ಲೊಂದು ಒಂದೆರಡು ಮನೆಗಳು ಈಗ ಗಂಗಾವತಿ ಭಾಗದೊಳಗೆ ಒಂದು ಹೆಬ್ಬಾಳದೊಳಗೆ ಒಂದು ಮನೆ ಇವತ್ತು ಒಂದು ಮನೆ ಬಿದ್ದಿದೆ. ಅದನ್ನು ಈಗಾಗಲೇ ತಹಸೀಲ್ದಾರ್ಗೆ ಭೇಟಿ ಕೊಡಿಸ್ಬಿಟ್ಟು ಅದಕ್ಕೆ ಪರಿಹಾರ ಕೊಡಿಸುವಂಥ ಕೆಲಸವನ್ನು ಮಾಡ್ತಾಯಿದ್ವಿ. ಈ ಮಳೆಯಿಂದ ನಮ್ಮ ಜಿಲ್ಲೆಗೆ ಅಂಥ ಅನಾಹುತ ಆಗಲಿ, ರೈತರಿಗೆ ಸಮಸ್ಯೆ ಆದರೂ ಆಗಿಲ್ಲ.
ಅನ್ನೋದನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ತರುವಂಥ ಕೆಲಸವನ್ನು ಮಾಡ್ತೀವಿ.
ಸರಿ,
ಸರ್, ನಿನ್ನೆ ನಿನ್ನೆ ಜೋಶಿ ಅವರು ಒಂದು ಮಾತು ಹೇಳಿದ್ದಾರೆ, ನಾನು ಯಾವುದೇ ಕಾರಣಕ್ಕೂ ಸಂದ್ರ ನಾನೇನು ಮಾಡಲಿ, ಆ ಡಾಟಾ ಡಾಟಾವನ್ನು ಮಾರ್ಕೋಬಹುದು.
ಅಲ್ಲ ಅಲ್ಲ ಮಾಹಿತಿ ಬರ್ಬೋದು ಅದನ್ನ.
ಸರಿ, ಈಗ ನಾನು ನಿನ್ನೆ ನಿಮಗೂ ಹೇಳಿದ್ದೆ, ಈಗೂ ಹೇಳ್ತಾ ಇದ್ದೀನಿ. ನಿಜವಾಗಲೂ ಹಿಂದುಳಿದ ವರ್ಗದ ಬಗ್ಗೆ, ಹಿಂದುಳಿದವ್ರ ಬಗ್ಗೆ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಅವ್ರು ಏನದಾರ ಅಂತ ತಿಳ್ಕೊಬೇಕಂತ ಸರ್ವೆ ಮಾಡ್ತಾ ಇದ್ದೀವಿ. ಇವರು ವಿರೋಧ ಮಾಡೋದನ್ನು ನೋಡಿದರೆ, ಪ್ರಹ್ಲಾದ್ ಜೋಶಿಯವರು ಮತ್ತು ತೇಜಸ್ವಿ ಸೂರ್ಯ ಅವರು ವಿರೋಧ ಮಾಡೋದು ನೋಡಿದರೆ ಹಿಂದುಳಿದವ್ರ ಬಗ್ಗೆ ಇವ್ರಿಗೆ ಮಾಹಿತಿ ಬೇಕಾಗಿಲ್ಲ, ದಲಿತರ ಬಗ್ಗೆ ಮಾಹಿತಿ ಬೇಕಾಗಿಲ್ಲ, ಇವರು ಯಾರು ಕೆಳಮಟ್ಟದ ಜನರು ಬಡವರ ಬಗ್ಗೆ ಮಾಹಿತಿ ತಗೊಳೋದಕ್ಕೆ ಇವ್ರಿಗೆ ಇಷ್ಟ ಇಲ್ಲ. ಹಿಂಗಾಗಿ ಅವರನ್ನು ವಿರೋಧ ಮಾಡುವಂಥವ್ರು ಅಂತ ಸ್ಪಷ್ಟವಾಗಿ ಬಿ ಜೆ ಪಿಯವ್ರ ಹೇಳಿಕೆಯಿಂದ ಗೊತ್ತಾಗುತ್ತೆ. ಶೈಕ್ಷಣಿಕ ಸಮಯ, ಯಾಕಂದರೆ ಇನ್ನೂ ನಮ್ಮ ಜೋಶಿಯವರು ಇನ್ನೂ ಹಿಂದಿನ ಕಾಲದೊಳಗನ ಅದಾರ. ಜೋಶಿಯವರು ಜೋಶಿಯಾಗ್ಯಾರೇ ಆಗಿರಬೇಕು, ನಾವು ನಾವಾಗೇ ಇರಬೇಕು ಅನ್ನೋದು ಅವ್ರ ತಲೆಗೆ ಇದು ಕಾಣಿಸುತ್ತೆ. ಹಿಂಗಾಗಿ ನಮ್ಮ ಪರಿಸ್ಥಿತಿಯನ್ನು ತಿಳ್ಕೊಳಕ್ಕೆ, ದಲಿತರ ಪರಿಸ್ಥಿತಿ, ಹಿಂದುಳಿದವ್ರ ಬಗ್ಗೆ ಪರಿಸ್ಥಿತಿಯನ್ನು ತಿಳ್ಕೊಂಡು ಸರ್ಕಾರ ಏನಾದರೂ ಯೋಜನೆ ಕೊಡಬೇಕು ಅಂತ ಚಿಂತನೆ ಮಾಡ್ತಾ ಇರೋದು ಸನ್ಮಾನ್ಯ ಸಿದ್ದರಾಮಯ್ಯನವರು. ಯಾಕಂದರೆ ನಮ್ಮಲ್ಲಿ ಅಂಕಿಅಂಶನೇ ಇಲ್ಲಲ್ಲ. ಇವತ್ತು ರಾಜ್ಯದೊಳಗೆ ಪ್ರತಿಯೊಬ್ಬರ ಬಗ್ಗೆ ಅಂಕಿಅಂಶಗಳು ಬೇಕು. ಇದನ್ನು ವಿರೋಧ ಮಾಡ್ತಾರಂದರೆ ಜೋಶಿಯವರು ಮನಸ್ಥಿತಿ ಹೆಂಗಿದೆ ಅನ್ನೋದನ್ನು ನನಗೆ ಅರ್ಥ ಆಗ್ತಾ ಇದೆ, ರಾಜ್ಯ ಜನರಿಗೂ ಅರ್ಥ ಆಗ್ತಾ ಇದೆ. ಬಡವರ ಬಗ್ಗೆ, ಸೊ ದಲಿತರ ಬಗ್ಗೆ, ಹಿಂದುಳಿದವ್ರ ಬಗ್ಗೆ ಶಿಕ್ಷಣವಂತರಾಗೇ ಇರಬಾರ್ದು ಅವರು. ಯಾಕಂದರೆ ಅವ್ರಿಗೆ ಅಕಸ್ಮಾತ್ ಆಗ್ತಾರೋ ಆಗಿದ್ದು ಪರ್ಸೆಂಟೇಜ್ ನೋಡಿ ಸರ್ಕಾರ ಏನಾದರೂ ಅವ್ರಿಗೆ ಯೋಜನೆ ಕೊಟ್ಟನಂದರೆ ಜೋಶಿಯವ್ರಿಗೆ ಏನೋ ತೊಂದರೆ ಆಗ್ಬೋದು ಅನ್ನೋ ದೃಷ್ಟಿಕೋನ ಇರ್ಬೋದು. ಹೀಗಾಗಿ ನಾನು ಜೋಶಿಯವ್ರನ್ನ ಅಷ್ಟೇ ಅಲ್ಲ, ಇಡೀ ಬಿ ಜೆ ಪಿಯವರು ಇದನ್ನು ವಿರೋಧ ಯಾಕೆ ಮಾಡ್ತಾ ಇದ್ದಾರೆ ಅಂದರೆ ಹಿಂದುಳಿದವ್ರ ಬಗ್ಗೆ ಅವ್ರಿಗೆ ವಿಶೇಷ ಕಾಳಜಿ ಇಲ್ಲ ಅನ್ನೋದು ಈ ಸ್ ಇದನ್ನು ಅವರು ಮಾತಾಡೋ ರೀತಿ ನೋಡಿದ್ರೆ ಗೊತ್ತಾಗುತ್ತೆ. ಇವತ್ತು ನಾವು ನಾವು ಇವತ್ತು ಎರಡು ದಿವಸದೊಳಗೆ ಇವತ್ತು ಎಷ್ಟಾಗಿದೆ ಸರ್ವೇದು ಅಂದರೆ ಕನಿಷ್ಠ ಒಂದು ಕೋಟಿಕ್ಕಿಂತನೂ ಹೆಚ್ಚು, ಒಂದು ಕೋಟಿಕ್ಕಿಂತನೂ ಹೆಚ್ಚು ಇವತ್ತು ಭಾಗಿಯಾಗಿದ್ದು ಆಗಿ ಆಗಿದೆ.
ಅಂದ್ರೆ ಬ್ರಾಹ್ಮಣ ಬಗ್ಗೆ ಕಾಳಜಿ ಇದೆ.
ಏನು ಕನಿಷ್ಠ ನನಗನ್ಸಿದ ಮಟ್ಟಿಗೆ
ನಮ್ಮ ಜಿಲ್ಲೆದು ಹನ್ನೊಂದು ಲಕ್ಷ.
ನಮ್ಮ ಜಿಲ್ಲೆದ ಜಾಸ್ತಿ ಆಗ್ತಾಯಿದೆ.
ಅಲ್ಲ ಸರ್, ಅಂದರೆ ಬೆಳಿಗ್ಗೆ ಸರ್ವರ್ ಸ್ಪೀಡ್ ಇರ್ತದೆ ಸರ್, ಮಧ್ಯಾಹ್ನ ಅಲ್ಲ, ಇವತ್ತು ಹಂಗೆ ಆಗ್ಯದ ಸರ್, ಇವತ್ತು ಹಂಗೆ ಆಗ್ಯದ ಸರ್.
ಎಲ್ಲ ಎಲ್ಲ ಸರಿ ಮಾಡಿ. ಇಲ್ಲ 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 ನಮ್ಗೆ ಮಾಹಿತಿ ಕೊಡ್ತೀನಿ, ಸದ್ಯಕ್ಕೆ ಕೊಡ್ತೀನಿ, ನನ್ನ ಹತ್ರ ಅಪ್ಡೇಟ್ ಇದೆ.
ಅಲ್ಲ ಸರ್, ಅದು ಇರಲಿ ಮಾಹಿತಿ, ಬಟ್ ಸಮೀಕ್ಷೆಗೆ ವಿರೋಧ ಮಾಡಲಿ, ಕಾಂಗ್ರೆಸ್ನವ್ರು ಮಾರ್ಕೊಂಡ್ರೆ ಏನು ಮಾಡಲಿ ನಾನು ಅಂತ ಕೇಳ್ತಾರೆ.
ಹ್ಞೂ ಏನು ಮಾರ್ತಾರೆ ಅವರು?
ಅವ್ರ ಮಾಹಿತಿಯನ್ನು
ಡಾಟಾ ಮಾರ್ಕೊಂಡ್ರೆ
ಡಾಟಾ ಮಾರ್ಕ್ಯಂತಾರೆ
ಡಾಟಾ ಡಾಟಾ
ಡಾಟಾನ ಸ ಈಗ ಖಾಸಗಿ ಖಾಸಗಿ ಸಂಸ್ಥೆಯೊಂದಿಗೆ ಒಂದು ಆ್ಯಪ್ನಾಗ ಮಾಡ್ಸಕತ್ತಿರಲ್ಲ, ಈಸಿ ಟು ಸೇಲ್ ಅಂತ ಈಸಿಯಾಗಿ ಮಾರ್ಕೊಂಬಿಡ್ತಾರ
ಡಾಟಾ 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 ಸರ್.
ಹೆಂಗೆ ಹೆಂಗೆ ಮಾರಕ್ಕೆ
ಅದು.
ಅಲ್ಲ, ಈಗ
ಸಾಧ್ಯತೆ ಐತೆ ಸರ್? ಸರ್, ಈಗ ನಾನೊಂದು ಮಾತು ಹೇಳ್ತೀನಿ, ನಾವು ವೈಯಕ್ತಿಕ ಮಾಹಿತಿ ಅನ್ನೋದು ಅನ್ನೋದೇನು ಏನು ಕೇಳ್ತೀವಿ ನಾವು ವೈಯಕ್ತಿಕ ಮಾಹಿತಿ?
ಅಂದ್ರೆ ನಮ್ಮ ವೈಯಕ್ತಿಕ ಮಾಹಿತಿನ ಬೇರೆ.
ಇಲ್ಲಿ ಪ್ರತಿಯೊಂದು
ಅಲ್ಲ ಸರ್, ಅವ್ರ ಭಯ ಏನೋ
ನಾನು ನಿಮಗೆ
ಮನೆ ಡೀಟೇಲ್ ಮನೆ.
ಎಲ್ಲರ ಯಾರಿಗೇನೋ ದರೋಡೆಕೋರರಿಗೆ ಕಳ್ಳರಿಗೆ ಮಾರ್ಕೊಂಡ್ ತಿಂತೀರಿ ಅನ್ನೋದು ಅನ್ನೋದು ಇಂಡೈರೆಕ್ಟ್ ಆಗಿ ಸರ್.
ಕೇಳೋದು ನಿಮ್ಮ
ಅವರು ಅದು ಕೊಠಡಿ ಗಿಟಡಿ ಎಲ್ಲ ಅದಾವಲ್ಲ ಸರ್, ಅದಕ್ಕೆ
ನೋಡಿ, ಆ ಪರಿಸ್ಥಿತಿ ಯಾವುದೇ ಸಮೀಕ್ಷೆ ಈ ನಾಳೆ ಜಾತಿ ಗಣತಿ ಮಾಡ್ತಾರಲ್ಲ, ಮತ್ತು ಯಾವಾಗ ಏನು ಅವ್ರು ಯಾರಿಗೆ ಮಾರ್ತಾರೆ ಅದನ್ನು? ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡ್ತಾರಲ್ಲ, ಯಾರನ್ನ ಮಾರ್ತಾರೆ ಅವಾಗ?
ಸರ್ಕಾರ ಮಾಡೋದು ಬೇರೆ, ಆ್ಯಪ್ ಮೂಲಕ ಖಾಸಗಿ ಸಂಸ್ಥೆ.
ಹಾಂ ನೋಡಿ, ಅವರು ಅವ್ ನೋಡಿ ನಾನು ಹೇಳಕತ್ತೀನಲ್ಲ, ಇವರು ಜಾತಿ ಗಣತಿ ಮಾಡ್ತಾ ಇದ್ದಾರಲ್ಲ, ಪೂರ್ಣ ಕಾಪಿ ಕರ್ನಾಟಕದ್ದೇ ಕಾಪಿ ಇರ್ತೈತಿ. ಇವತ್ತೇ ಹೇಳ್ತೀನಿ, ಕರ್ನಾಟಕದ ಕಾಪಿನ ಮಾಡೋದು ಅವರು.
ಸರ್, ಅಲ್ಕೋಡ ಹನುಮಂತಪ್ಪ ಹೇಳ್ತಾರ ಮೊನ್ನೆ ಎಸ್ ಸಿ ಎಸ್ ಟಿದು
ನಾನು ನಾನು ಯಾವುದೇ ಕಾರಣಕ್ಕೂ ಇದನ್ನು ಯಾಕೆ ಈ ಮಾತು ಹೇಳಕತ್ತೀನಿ ಅಂತಂದರೆ, ಈ ಈ ಯಾವ ಮಾಹಿತಿ ಇರ್ತೈತೆ ನಮ್ದು ಅಂಥ ಪರ್ಸನ್ನು, ನೀನು ನಿಮ್ಮ ಬ್ಯಾಂಕ್ನ ಅಕೌಂಟ್ ಡೀಟೇಲ್ಸ್ ತೊಗೊತೀವೇನು? ಹ್ಞೂ ಏನು ನಿಮ್ಮ ವೈಯಕ್ತಿಕವಾಗಿ ಬಂಗಾರ ಎಷ್ಟಿದೆ, ಬಂಗಾರ ನಿಮ್ಮ ಮನೆ ಬಂಗಾರ ರೇಟ್ ಐತೆ ಅಂತ ಕೇಳ್ತೀವೇನು?
ಎಲ್ಲ ಬೈಕ್, ಕಾರು ಎಲ್ಲ
ಸರ್, ಮತ್ತೆ ಮನ್ಯಾಗ ಕೊಠಡಿಗಳು
ನೋಡ್ರಿ ನೋಡಿ
ಮತ್ತು
ಎಷ್ಟು ಅಂತ ಅದಾವ ಅಂತ ಕೇಳಿದ್ರಲ್ಲ ಸರ್, ಮನೆಯಲ್ಲಿ ಕೊಠಡಿಗಳು ಯಾಕೆ ಬೇಕು ಸರ್?
ಮನೇನು ಸರ್, ಮನೆ ಮನೆಯಲ್ಲಿ ನಾನು ಒಂದು ಒಂದು ಮಾತು ನಿಮಗೆ ಹೇಳ್ತೀನಿ. ಸಿಂಗಲ್ ಬೆಡ್ರೂಮ್ ಹೌಸ್ನಾಗ ಇರೋರು ಬಡವರು. ನೀವು ನಾಲ್ಕು ಐದು ಆ ಎಂಟು ಬೆಡ್ರೂಮ್ನಾಗ ಇದ್ದವ್ರು ನೀವು ಶ್ರೀಮಂತ ಅಂತ ಕೌಂಟ್ ಮಾಡ್ಬೇಕಲ್ಲ, ತಪ್ಪೇನಿದೆ ಅದ್ರಾಗ? ನಾನು ನಿಮಗೆ ಕೇಳೋದು, ಸೌದೆ ನಿಮ್ಮ ಮನೆಯೊಳಗೆ ಯಾವ ಒಲೆ ಇದೆ ಅಂತ ಕೇಳ್ತೀವಿ. ಏನು ಗ್ಯಾಸ್ ಇದೆನೋ, ಸ್ಟೋವ್ದಾಗ ಮಾಡ್ತೀರೋ, ಏನು ಸೌದೆ ಒಳಗೈತೆ, ಸೌದೆ ಒಲೆ ಐತೆ ಅಂತ ಕೇಳ್ತೀವಿ.
ಗ್ಯಾಸ್
ತಪ್ಪೇನಿದೆ ಇದ್ರಾಗ?
ಸರ್, ಈಗ ಆಲ್ಮೋಸ್ಟ್
ಇವತ್ತು ನೀವು ಎಲ್ಲ ಎಷ್ಟು ಡೀಟೇಲ್ ಕೇಳ್ತೀವಿ. ಆದರೆ ಇವರಿಗೆ ಪ್ರಹ್ಲಾದ್ ಜೋಶಿ ಅವರಿಗೆ ಅವ್ರ ವೈಯಕ್ತಿಕ ಬದುಕಿಂದ ಯಾವುದೂ ಕೇಳಂಗಿಲ್ಲ ನಾವು, ಅವ್ರ ವೈಯಕ್ತಿಕ ಜೀವನದ ಯಾವುದೂ ಕೇಳಂಗಿಲ್ಲ, ಸರ್ವೇದೊಳಗೆ ಏನೂ ಇಲ್ಲ. ಅದಕ್ಕೆ ಅಷ್ಟೊಂದು ಆತಂಕ ಪಡೋದಿಲ್ಲ. ಆದರೆ ಅವ್ರ ಆತಂಕ ಯಾಕಿದೆ ಅಂದರೆ, ಅವ್ರಿಗೆ ಸಹಜವಾಗಿ ಹಿಂದುಳಿದವರು, ದಲಿತರಿಗೆ ಏನಾದರೂ ಯೋಜನೆಯನ್ನು ಕೊಟ್ಟು ಕರ್ನಾಟಕ ರಾಜ್ಯ ಸರ್ಕಾರದೊಳಗೆ ಇವರು ದಲಿತರು ಹಿಂದುಳಿದವರು ಮುಂದೆ ಬಂದ್ರಂದ್ರೆ ಹೆಂಗ ಅಂತ ಅದು ಒಂದು ಚಿಂತೆ ಜೋಶಿ ಅವ್ರಿಗೆ ಇರ್ಬೋದು.
ಸರ್, ಈಗ ಜಮೀರ್ ಅಹ್ಮದ್ ಅವ್ರು ಹೇಳ್ಯಾರ ಹತ್ತು ದಿನದೊಳಗೆ ಸಚಿವರು ಆಗ್ತಾರ ಅಂತ.
ಸಚಿವರಾಗ್ತಾರಂತ ಮತ್ತೆ ಎಕ್ಸ್ಟ್ರಾ ಒಂದು
ಸರ್, ನಾನು ಜಮೀರ್ ಸಾಹೇಬರು
ಬಳ್ಳಾರಿ
ಹೈಕಮಾಂಡ್.
ಹೈಕಮಾಂಡ್ ಜೊತೆ ಸಮೀಪ ಇದ್ದಾರೆ ಮತ್ತು ನನ್ನ ಹಿರಿಯರು ಅವರು,
ನೀವು ನೀವು ಸಮೀಪದಿರಿ,
ನೀವು
ನನ್ನ ಹಿರಿಯರು.
ನೀವು ಸಮೀಪ
ಸರ್ ಮೂರು
ನೀವು ಸಮೀಪ
ನಾನು ನಾನು ಜಮೀರ್ ಅವರ ಗೆಳೆಯ, ಆಪ್ತರು, ನಮ್ಮ ಅಣ್ಣಾತ.
ಸಮೀಪ ಇದ್ದೀರ
ಆಪ್ತಗಿದ್ದಷ್ಟು ಮಾಹಿತಿ ನನಗಿಲ್ಲ,
ಅಲ್ಲ, ನೀವು ಸಮೀಪ ಹೈಕಮಾಂಡ್.
ಅಲ್ಲ ಸರ್, ಆ್ಯಕ್ಚುಲಿ ಕೊಪ್ಪಳದಲ್ಲಿ
ಅದಕ್ಕೆ ಅದ್ರ ಬಗ್ಗೆ ಮಾಹಿತಿ ನನಗಿಲ್ಲ.
ಅಲ್ಲ, ಸಚಿವ ಸಂಪುಟ
ರಾಘೇಂದ್ರ ಸಚಿವ ಸ್ಥಾನ
ನೀವು ರಾಘಣ್ಣ ನೀವು ಭಾಳ
ಪುನರ್ರಚನೆ
ಮತ್ತು ಜಮೀರ್
ಆಪ್ತರು
ಆಗತ್ತಿಲ್ಲ ಸರ್?
ಅಹ್ಮದ್
ಸರ್ ಇಬ್ಬರಿಗೆ.
ಸರ್,
ಇಬ್ಬರಿಗೆ
ಅಲ್ಲ, ಕೊಪ್ಪಳಕ್ಕೆ ಏನೊಂದು
ಇಬ್ಬರು ಅಲ್ಲ ಅಲ್ಲ, ಸಿ ಎಮ್ಗೆ ನೀವು ಆಪ್ತರು ಸರ್.
ಪುನರ್ರಚನೆ ಆಗತ್ತಾ ಇಲ್ಲ ಸರ್?
ಸೇಮ್ಗೆ ಆಪ್ತರು.
ಸರ್, ಅದು ಅದರ ಅದನ್ನೇ ಹೇಳೋಷ್ಟು ದೊಡ್ಡವ್ ನಾನಲ್ಲ. ಅದು ಏನಿದ್ರು ದೊಡ್ಡವರು ಹಿರಿಯರು ಹೇಳೋಂಥದ್ದು. ನನ್ನ ಇದು ಇದ್ದಿದ್ದು ಈಗ ಸಮೀಕ್ಷೆ ಬಗ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಕನಿಷ್ಠ ಹನ್ನೆರಡು ಲಕ್ಷದ ಎಪ್ಪತ್ತು ಆರು ಸಾವಿರದ ನಾಲ್ಕುನೂರ ಆರು ಮನೆಗಳು ಆಗಿದಾವೆ.
ಎಲ್ಲಿ ಸರ್?
ಇದು ಕೊಪ್ಪಳ ಅಲ್ಲ, ಎಂಟೈರ್
ಕೊಪ್ಪಳ ಡಿಸ್ಟಿಕ್.
ರಾಜ್ಯ ರಾಜ್ಯ
ರಾಜ್ಯ ರಾಜ್ಯ ರಾಜ್ಯ ಹಾಂ ಎಂಟೈರ್ ರಾಜ್ಯ ಸೊ ಸಾರಿ ಮನೆಗಳು ಇಪ್ಪತ್ತೇಳು ಲಕ್ಷದ ಇಪ್ಪತ್ತೇಳು ಲಕ್ಷದ ಇಪ್ಪತ್ತೇಳು ಸಾವಿರದ ಎಂಟುನೂರು
ಸ್ಟೇಟ್ನಲ್ಲಿ ಇಪ್ಪತ್ತೇಳು ಲಕ್ಷ.
ಮನೆಗಳು ಸಮೀಕ್ಷೆ ಜಾತಿ ಗಣತಿ
ಮನೆಗಳು ಸಮೀಕ್ಷೆ ಆಗಿ ಸಮೀಕ್ಷೆ ಒಳಪಟ್ಟು ಒಳಪಟ್ಟಿದ್ದು. ಇಲ್ಲ, ನಿನ್ನೆ ನಿನ್ನೆ ಸಾಯಂಕಾಲದವರೆಗೂ, ಇವತ್ತು ಸಾಯಂಕಾಲ ಮತ್ತು ಸಾಯ ಇವತ್ತು ಸಾಯಂಕಾಲ ಬರ್ತೈತಿ.
ಈಗ ಹನ್ನೆರಡು
ಒಟ್ಟು ಜನಸಂಖ್ಯೆ ಒಂದು ಕೋಟಿ ಮೂವತ್ತ್ಮೂರು ಸಾವಿರದ ಅದು ಮೂವತ್ತ್ಮೂರು ಲಕ್ಷ ಐವತ್ತು ಒಂದು ಕೋಟಿ ಮೂರು ಲಕ್ಷದ ಮೂವತ್ತೈದು ಸಾವಿರದ ಆರುನೂರ ಎಪ್ಪತ್ತಾರು ಜನ ಸಂಖ್ಯೆ ನಾವು ಪಾಲ್ಗೊಂಡಿದ್ದಾರೆ. ನಮ್ಮ ಜಿಲ್ಲೆ ನಮ್ಮ ನಮ್ಮ ಜಿಲ್ಲೆ ಒಂದು ಲಕ್ಷದ ಮೂವತ್ತು ಮೂರು ಸಾವಿರದ ಕುಟುಂಬಗಳು, ಹಾಂ ಒಂದು ಲಕ್ಷ ಮೂವತ್ತ್ಮೂರು ಸಾವಿರ ಕುಟುಂಬಗಳು ನಮ್ಮ ಜಿಲ್ಲೆಯೊಳಗೆ ಪಾಲ್ಗೊಂಡಿದ್ದಾರೆ.
ಒಂದು ಲಕ್ಷ ಮೂವತ್ತ್ಮೂರು ಸಾವಿರ.
ಒಟ್ಟು ನಮ್ಮ ಜಿಲ್ಲೆಯೊಳಗೆ ಒಂದು ಮೂರು ಲಕ್ಷ ಇಪ್ಪತ್ತೆರಡು ಸಾವಿರ ಕುಟುಂಬಗಳು ಅದಾವು. ಪರ್ಸೆಂಟೇಜು ಫಾರ್ಟಿ ತ್ರೀ ಪರ್ಸೆಂಟ್ ಆಗಿದೆ. ನಮ್ಮ ಜಿಲ್ಲೆಯೊಳಗೆ ಸ್ವಲ್ಪ ಸ್ಪೀಡಪ್ ಆಗಿದೆ ಮತ್ತು ಇವತ್ತು ಸಾಯಂಕಾಲ ಜಾಸ್ತಿ ಆಗಿದೆ ಅಂತ ನಾನು ತಿಳ್ಕೊತೀನಿ.
ನಮ್ಮ ಜಿಲ್ಲೆ ಒಳಗೆ ಸಿ ಎಂ ಬರೋಳಗೆ ಮುಗಿಸ್ತೀರಿ ಸರ್?
ಸರ್ ಕನಿ
ನಮ್ಮ ಜಿಲ್ಲೆ
ಪ್ರ ಪ್ರಯತ್ನವನ್ನು ಮಾಡ್ತಾಯಿದ್ದಾರೆ ನಮ್ಮ ಡಿ ಸಿ ಅವರು, ನಮ್ಮೆಲ್ಲ ತಾಲೂಕು ಅಧಿಕಾರಿಗಳಿಗೆ ನಾವು ಮಾತಾಡಿದ್ದೀನಿ. ಸತತವಾದಂಥ ಮಾನಿಟರಿಂಗ್ ಮಾಡ್ತಾ ಇದ್ದೀವಿ. ಡಿ ಸಿ ಮತ್ತು ಸಿ ಒ ಮಾಡ್ತಾಯಿದ್ದಾರೆ, ನಾನು ಅವ್ರ ಜೊತೆಗೆ ಮಾತಾಡ್ತಾ ಇದ್ದೀನಿ. ಸಾಧ್ಯ ಇದ್ದಷ್ಟು ಎಷ್ಟು ಸ್ಪೀಡ್ ಐತೆ ಆ ಜಿಲ್ಲೆ ಕಂಪ್ಲೀಟ್ ಮಾಡುವಂಥ ಪ್ರಯತ್ನವನ್ನು ಮಾಡ್ತೀವಿ.
ಸರ್ ಈಗ ಕಾಟಾಪುರ ಮತ್ತು ಬೇರೆ ಅಲ್ಲಿ ಮತ್ತೆ ಹೇಗೆ ಸರ್ ನಿಮ್ಮ
ಸಟ್ ಸರಿ ಸರಿ ಮಾಡ್ತೀವಿ ಸರ್. ಸರ್, ನೆಟ್ವರ್ಕ್ ಸಮಸ್ಯೆ ಎಲ್ಲೆಲ್ಲಿದೆ ಮಾಹಿತಿ ತೊಗೊಂಡು ಅದಕ್ಕೆ ನೋಡಲ್ ಆಫೀಸರ್ಸ್ ಇದ್ದಾರೆ ನಮ್ಮಲ್ಲೇ.
ನಿಮ್ಮ ಕ್ಷೇತ್ರದಲ್ಲಿ ಏನು ಸರ್ ನೆಟ್ವರ್ಕ್ ಸರಿಯಾಗಿಲ್ಲ
ನನ್ನ ಕ್ಷೇತ್ರ ಈಗ ನಮ್ಮ ಕ್ಷೇತ್ರದಾಗ I S ಭಾಳ ಸ್ಪೀಡ್ ಇರೋದು ಕೇಳೋಲ್ಲಿ.
ಅಲ್ಲಲ್ಲ, ಐದು ಮಂದಿ ಇದೆ ಸರ್.
ಇನ್ನು ನಾವು ಕನಕಗಿರಿ ಕನಕಗಿರಿ ಸಿಕ್ಸ್ಟಿ ಪರ್ಸೆಂಟು ಈ ಸದ್ಯ ಜಿಲ್ಲೆಯೊಳಗೆ ಕನಕಗಿರಿ ಸಿಕ್ಸ್ಟಿ ಪರ್ಸೆಂಟ್ ಆಗಿದ್ದು.
ಸಚಿವರು ಅಂದಿಲ್ಲ ಸರ್ ಆಗ್ಲೇ.
ಸರ್ ರಾಜ್ಯದಲ್ಲಿ ಸರ್ ಸಮೀಕ್ಷೆಗೆ ಒಳಪಡೋ ಶಿಕ್ಷಕರನ್ನ ಅಮಾನತು ಮಾಡುತ್ತೆ ಸರ್.
ಹಾಂ ಹಾಂ ಅದಕ್ಕೆ ನಾನು ಹೇಳ್ತಾ ಇರೋದು ನನ್ನ ಕ್ಷೇತ್ರನೇ ಮುಂದದಾವ. ಹ್ಞೂ
ಸರ್ ಅಮಾನತು ಮಾಡೋ ಶಿಕ್ಷಕರು ಸಾಕಷ್ಟು ರಾಯಚೂರು
ಸರ್, ತಪ್ಪು ಮಾಡಿದವ್ರನ್ನ ಅಮಾನತು ಮಾಡಲೇಬೇಕಾಗತ್ತೆ. ಆಡಳಿತ ವ್ಯವಸ್ಥೆ ಒಳಗೆ ಅಂಥವೆಲ್ಲ ನಿರ್ಧಾರಗಳು ತೆಗೆದುಕೊಳ್ಬೇಕಾಗತ್ತೆ.
ಹ್ಞೂ
Yes sir.
ಅಲ್ಲ ಸರ, ಶರಣು ಸರ್ ಹಿಂಗ ಕಂಡು ಹಿಡಿತಾರಲ್ಲ.
ಎಲ್ಲಿ ದುಡ್ಡು ಕ್ಯಾಮ್ರಾ ಇಲ್ಲಿ ಕಡೆ ಈ ಕಡೆ ಬರ್ತಿ ಎಲ್ಲಿ ಒತ್ತೆ ನಿಲ್ ಸರ್ ಸರ್ ಏನು ಸರ್ ಹಾಂ.